ಒಂದು ಕಾಡಿನಲ್ಲಿ ಹುಲಿ, ನರಿ, ಮೊಲ ಮತ್ತು ಕಪ್ಪೆ ಸ್ನೇಹಿತರಾಗಿದ್ರು. ಹುಲಿ ಬಲಿಷ್ಠನಾಗಿದ್ರೂ ಅಹಂಕಾರವಿರಲಿಲ್ಲ. ನರಿ ಬುದ್ಧಿವಂತ, ಮೊಲ ಚುರುಕು, ಕಪ್ಪೆ ಶಾಂತ ಸ್ವಭಾವದವನು. ಒಂದು ದಿನ ಭಾರೀ ಮಳೆ ಬಿದ್ದು ಕಾಡಿನಲ್ಲೆಲ್ಲ ನೀರು ತುಂಬಿತು. ಮೊಲಕ್ಕೆ ತನ್ನ ಗುಹೆಗೆ ಹೋಗಲು ಆಗಲಿಲ್ಲ. ಅದನ್ನು ಕಂಡ ಕಪ್ಪೆ ನೀರಿನ ದಾರಿ ತೋರಿಸಿತು. ನರಿ ತನ್ನ ಚತುರತೆಯಿಂದ ಸುರಕ್ಷಿತ ದಾರಿಯನ್ನು ಕಂಡುಕೊಂಡಿತು. ಕೊನೆಗೆ ಹುಲಿ ತನ್ನ ಬಲದಿಂದ ಮರ ಬಿದ್ದಿದ್ದ ದಾರಿಯನ್ನು ತೆರವುಗೊಳಿಸಿತು. ಹಸಿರು ಕಾಡು, ದೊಡ್ಡ ದೊಡ್ಡ ಮರಗಳು. ಬೆಳಗಿನ ಬೆಳಕು ಮರಗಳ ನಡುವೆ ಬೀಳುತ್ತಿದೆ ಮತ್ತು ಒಂದು ದೊಡ್ಡ ಬಂಡೆಯ ಮೇಲೆ ಸಿಂಹ ಗಂಭೀರವಾಗಿ ಕುಳಿತಿದೆ. ಅದರ ಕಣ್ಣುಗಳಲ್ಲಿ ಧೈರ್ಯ ಮತ್ತು ಶಕ್ತಿ. ಸುತ್ತ ಮೃಗಗಳು ಗೌರವದಿಂದ ನೋಡುತ್ತಿವೆ. ಮರಗಳ ನಡುವೆ ನರಿ ಚುರುಕಾಗಿ ನಡೆಯುತ್ತಿದೆ. ಅದರ ಮುಖದಲ್ಲಿ ಚಾತುರ್ಯದ ನಗು. ಕಣ್ಣುಗಳು ಎಲ್ಲವನ್ನೂ ಗಮನಿಸುತ್ತಿವೆ. ಹಸಿರು ಹುಲ್ಲಿನ ನಡುವೆ ಮೊಲ ಕುಣಿಯುತ್ತಾ ಓಡುತ್ತಿದೆ. ತುಂಬ ಚಿಕ್ಕದು, ಮುದ್ದು, ಭಯವಿಲ್ಲದ ಮುಖಭಾವ. ಒಂದು ಚಿಕ್ಕ ಕೆರೆಯ ಬಳಿ ಕಪ್ಪೆ ಶಾಂತವಾಗಿ ಕುಳಿತಿದೆ. ನೀರಿನ ಪ್ರತಿಬಿಂಬದಲ್ಲಿ ಅದರ ಆಕಾರ ಕಾಣುತ್ತಿದೆ. ಸಿಂಹ, ನರಿ, ಮೊಲ ಮತ್ತು ಕಪ್ಪೆ ಒಂದು ದೊಡ್ಡ ಮರದ ಕೆಳಗೆ ನಿಂತಿವೆ. ಎಲ್ಲರೂ ಸ್ನೇಹಭಾವದಿಂದ ಮಾತಾಡುತ್ತಿರುವಂತೆ ಕಾಣುತ್ತದೆ. ಕತ್ತಲೆ ಆಕಾಶ, ಮಿಂಚು, ಗುಡುಗು. ಕಾಡಿನಲ್ಲಿ ಭಾರೀ ಮಳೆ. ದಾರಿಗಳೆಲ್ಲ ನೀರಿನಿಂದ ತುಂಬಿವೆ. ಪ್ರಾಣಿಗಳು ಆತಂಕದಲ್ಲಿವೆ. ಮೊಲ ತನ್ನ ಗುಹೆ ಹತ್ತಿರ ನಿಂತಿದೆ. ನೀರು ತುಂಬಿರುವುದರಿಂದ ಒಳಗೆ ಹೋಗಲು ಆಗುತ್ತಿಲ್ಲ. ಮೊಲ ಭಯಗೊಂಡ ಮುಖಭಾವ. ಕಪ್ಪೆ ನೀರಿನ ದಾರಿಯಲ್ಲಿ ನಿಂತು ಸುರಕ್ಷಿತ ದಾರಿ ತೋರಿಸುತ್ತಿದೆ. ಮೊಲ ಅದನ್ನು ಗಮನಿಸುತ್ತಿದೆ. ನರಿ ಮರಗಳ ಮಧ್ಯ ಒಣದಾರಿ ಕಂಡುಹಿಡಿದಿದೆ. ತನ್ನ ಕೈಚಲನಗಳಿಂದ ಎಲ್ಲರಿಗೂ ಸೂಚಿಸುತ್ತಿದೆ. ಮರ ಬಿದ್ದು ದಾರಿ ಮುಚ್ಚಿದೆ. ಸಿಂಹ ತನ್ನ ಶಕ್ತಿಯಿಂದ ಮರವನ್ನು ತಳ್ಳುತ್ತಿದೆ. ಮಳೆ ಮಧ್ಯೆಯೂ ಸಿಂಹದ ಶಕ್ತಿ ಸ್ಪಷ್ಟ. ಮಳೆ ಕಡಿಮೆಯಾಗಿದೆ. ನಾಲ್ಕು ಪ್ರಾಣಿಗಳು ಸುರಕ್ಷಿತ ಸ್ಥಳದಲ್ಲಿ ನಿಂತಿವೆ. ಅವರ ಮುಖದಲ್ಲಿ ಸಂತೋಷ. ನಮಗೆ ಈ ಕಥೆಯಿಂದ ಬಲ, ಬುದ್ಧಿ, ಚುರುಕು ಮತ್ತು ಶಾಂತಿ ಒಂದಾದರೆ ಯಾವುದೇ ಸಮಸ್ಯೆಗೂ ಪರಿಹಾರ ಸಿಗುತ್ತದೆ ಎಂದು ತಿಳಿಸುತ್ತದೆ.